ಪ್ರಮುಖವಾಗಿ ಬಂದು ಕರಾವಳಿಯ ಭಾಗದಲ್ಲಿ ನಮ್ಮ ವಿಶೇಷದಾಯಕವಾಗಿರತಕ್ಕಂತಹ Parashurama ನ ವಿಗ್ರಹವನ್ನು ಅನುಷ್ಠಾನವನ್ನು ಮಾಡಿದ್ರು. ಆ ವಿಗ್ರಹವನ್ನು ಹೇಗೆಲ್ಲವೂ ಕೂಡ ಅದಕ್ಕೆ ಅಪಮಾನವನ್ನು ಮಾಡಿ ಪೂರ್ಣವಾಗಿ ಅದನ್ನ ಯಾವ ಯಾವ ರೀತಿಯಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಅದಕ್ಕೊಂದು ಮುಹೂರ್ತವನ್ನು ಕೊಡದೆ ಯಾವುದೇ ರೀತಿಯಲ್ಲಿ ಎಲ್ಲ ರೀತಿಯಲ್ಲಿ ಅದನ್ನು ವಿಗ್ರಹವನ್ನು ಛಿದ್ರ ಛಿದ್ರ ಮಾಡಿ ಒಂದು ಕೈಯು ಕಾಲು ದೇಹ ಅಂಗಗಳನ್ನ ವಿಭಜನೆಯನ್ನು ಮಾಡಿ ಅದನ್ನು ನೇರವಾಗಿ ಒಂದು ಮೂಟೆಯನ್ನ ಕಟ್ಟಿ ಲಾರಿಯ ಮೂಲಕವಾಗಿ ಸಾಗಿಸಿದ್ದಾರೆ. ಯಾಕಂತ ಹೇಳಿದ್ರೆ ಇದನ್ನ ಮಾಡೋದ್ರಿಂದ ನಾನು ಕಳೆದ ಬಾರಿ ಕೆಲವೊಂದು TV ಮಾಧ್ಯಮದಲ್ಲಿ ನೋಡಿದೆ. ಯಾಕಂದ್ರೆ ಅದು ನೋಡಿದ್ರೆ ಬಹಳಷ್ಟು ನಮ್ಮ ಒಂದು ಭೀಕರವಾದ ಮನಸ್ಥಿತಿ. ಯಾಕಂದ್ರೆ ಒಂದು ವಿಗ್ರಹ ಅಂತ ಹೇಳಿದ್ರೆ ಅದಕ್ಕೆ ಆಗಿರತಕ್ಕಂತ ಒಂದು ಗೌರವವಿರುತ್ತೆ ಮತ್ತು ದೈವದ ವಿಗ್ರಹ ಅದು ಬಹಳಷ್ಟು ಆ ಶಿಲೆಗೆ ಪ್ರಮುಖವಾಗಿರ್ತಕ್ಕಂಥದ್ದು ಒಂದು ಶಕ್ತಿ ಇರ್ತಕ್ಕಂಥದ್ದು ಇರುತ್ತೆ. ಅದನ್ನ ಯಾವುದೇ ಕಾರಣಕ್ಕೂ ಯಾರೂ ಕೂಡ ಅಪಮಾನವನ್ನು ಮಾಡಬಾರದು. ಇವಾಗಲಾದ್ರೂ ಪೂರ್ಣವಾಗಿ ಎತ್ತೆಚ್ಚಿಕೊಂಡು ಆ ಒಂದು ವಿಗ್ರಹವನ್ನ ಪುನರ್ ಅನುಷ್ಠಾನ ಮಾಡೋದು ಬಹಳಷ್ಟು ಉತ್ತಮ ಅಂತ ನಮ್ಮ ಒಂದು ವಾಡಿಕೆ ಅಂತಕ್ಕಂಥದ್ದು ಕಾಣುತ್ತೆ. ಆತನಿಗೆ ಬಹಳ ರೋಷ ಆವೇಶ ಇರತಕ್ಕಂತಹ Parashurama ನ ಮಹತ್ತರವಾಗಿರತಕ್ಕಂತಹ ಶಕ್ತಿಯ ವಿಗ್ರಹಗಳಾಗಿರುತ್ತೆ. ಅದನ್ನ ಪೂರ್ಣವಾಗಿ ಅದನ್ನ ಮತ್ತೆ ಪುನರ್ಗೊಳಿಸೋದ್ರಿಂದ ವಿಶೇಷದಾಯಕವಾಗಿ ಆ ಕರಾವಳಿ ಭಾಗದಲ್ಲಿ ಆಗ್ತಕ್ಕಂಥ ಅವಘಡ ಘಟನೆಗಳೆಲ್ಲವೂ ಕೂಡ ನಿಲ್ಲುವಂಥದ್ದಿರುತ್ತೆ. ಯಾವುದೇ ಕಾರಣಕ್ಕೂ ಈ ಒಂದು ದೈವದ ಸಂಕೇತದಲ್ಲಿ ಯಾವುದೇ ಕಾರಣಕ್ಕೂ ರಾಜಕಾರಣಿಗಳು ಇದರಲ್ಲಿ ರಾಜಕೀಯಗಳನ್ನ ಮಾಡಬಾರದು. ಯಾಕಂತ ಹೇಳಿದ್ರೆ ಯಾರೇ ಈ ಭಾಗದಲ್ಲಿ ಒಂದು ರಾಜಕೀಯಗಳನ್ನ ಮಾಡಲಿಕ್ಕೆ ಹೋಯ್ತಂತ ಹೇಳಿದ್ರೆ ಅವರ ಒಂದು ಅಧಿಕಾರಗಳಿಗೂ ಕೂಡ ತುತ್ತಾಗ್ತಕ್ಕಂಥದ್ದಾಗುತ್ತೆ. ಯಾಕಂದ್ರೆ ಈಗ ನೋಡಿ, Siddaramaiah ಅವರ ಸರ್ಕಾರ ಇರೋದ್ರಿಂದ ಪೂರ್ಣವಾಗಿ ಈಗ ಈ Parashurama ವಿಗ್ರಹದ ಮೇಲೆ ಈ ತರದೆಲ್ಲ ಅಪಮಾನ ಅಪಚಾರ ಅವಮಾನಗಳನ್ನ ನಡೀತಕ್ಕಂಥ ಘಟನೆಗಳಾಗೋದ್ರಿಂದ ನೇರವಾಗಿ ಏನಾಗ್ತದೆ, ಅವರ ರಾಜಕೀಯ ಒಂದು ವ್ಯವಸ್ಥೆಗೂ ತುತ್ತಾಗುವಂಥದ್ದು ಅವಶ್ಯಕತೆಗಳಿದೆ. ಯಾಕಂದ್ರೆ ತೊಂದರೆಗಳಾಗ್ತಕ್ಕಂಥದ್ದು ಇದೆ. ಯಾಕಂತ ಹೇಳಿದ್ರೆ ನೇರವಾಗಿ ನಾವು ಕಾಣ್ಬೋದು ಏನಂತ ಹೇಳಿದ್ರೆ, ಈಗ ದೈವವನ್ನ ಅಪಮಾನ ಮಾಡಿದಾಗ ಅದು ಪ್ರಕೃತಿಯಲ್ಲಿ ಸೇರ್ಪಡೆ ಆಗುತ್ತೆ. ಪ್ರಕೃತಿಯಲ್ಲಿ ಸೇರ್ಪಡೆ ಆಗಿದ್ದು ಜನಸಾಮಾನ್ಯರೆಲ್ಲರೂ ಕೂಡ ಅನುಭವಿಸ್ತಕ್ಕಂಥದ್ದಾಗುತ್ತೆ. ಆದ ಕಾರಣ Siddaramaiah ನವರು ಈಗಲೇ ಎತ್ತೆಚ್ಚಿಕೊಂಡು ಅದಕ್ಕೆ ಏನು ಬೇಕಾಗಿರುವಂತ ಪುನರ್ ಅನುಷ್ಠಾನವನ್ನು ಮಾಡಬೇಕಾಗುತ್ತೆ. ಇದರಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಯಾವುದೇ ಘಟನೆಗಳನ್ನ ಆಗಲಿಕ್ಕೆ ಇನ್ನು ಮುಂತಾದ ಘಟನೆಗಳನ್ನ ಮಾಡಲಿಕ್ಕೆ ಆಗಲಿಕ್ಕೆ ಅವಕಾಶವನ್ನು ಮಾಡಿಕೊಡಬಾರದು. ಆದ ಕಾರಣ ಇದು ಸರ್ಕಾರದ ಮೇಲೂ ಕೂಡ ದೃಷ್ಟಿ ಬೀಳುತ್ತೆ. ಅವರ ಒಂದು ಇರತಕ್ಕಂಥ ಆಡಳಿತವಾಗಿರ್ತಕ್ಕಂತಹ ಸರ್ಕಾರದ ಮೇಲೂ ಪರಿಣಾಮ ಆಗ್ತಕ್ಕಂಥದ್ದು ಮತ್ತು ಅವ್ರಿಗೂ ಕೂಡ ಕುತ್ತು ಬರ್ತಕ್ಕಂಥದ್ದಾಗುತ್ತೆ. ಆ ಕಾರಣದಿಂದ ನೀವು ಈಗಲೇ ಇದಕ್ಕೆ ಈ ಒಂದು ಆಗಿರುವಂತಹ ಅನುಷ್ಠಾನವನ್ನು ನೀವು ಮತ್ತೊಮ್ಮೆ ಪುನರ್ ಅನುಷ್ಠಾನ ವಿಗ್ರಹವನ್ನು ಮಾಡೋದ್ರಿಂದ ಸಾಕಷ್ಟು ಒಂದು ದೈವದ ಶಕ್ತಿ ಅನುಗ್ರಹ ಈ ರಾಜ್ಯಕ್ಕೆ ಸಿಗಲಿಕ್ಕಿದೆ. ಹಾಗೆ ಈ ರಾಜ್ಯಕ್ಕೆ ಅನುಗ್ರಹ ಆಯ್ತಂತ ಹೇಳಿ ಇಡೀ ದೇಶಕ್ಕೆ ಅನುಗ್ರಹ ಆಗುವಂಥದ್ದಿದೆ. ಆದ ಕಾರಣ ಇನ್ನಷ್ಟು ಜನಗಳಿಗೆ, ಜನಸಾಮಾನ್ಯರಿಗೆ, ನೆರೆಹೊರೆಗಳಿಗೆ ತುತ್ತಾಗಿರುವಂಥದ್ದು ಸಾಕು. ಇನ್ನು ಮುಂದೆ ಎಲ್ಲ ರೀತಿಯಲ್ಲೂ ಕೂಡ ಒಂದು ಅನುಕೂಲಗಳಾಗಲಿ ಅಂತ ಹೇಳಿ ಈ ಒಂದು ಅನುಷ್ಠಾನವನ್ನು ನೀವು ಆದಷ್ಟು ವೇಗದಲ್ಲಿ ಮಾಡಬೇಕಾಗುತ್ತೆ.